ನಮಸ್ಕಾರ, Home Cook ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೋತೀನಿ. ನೋಡಿ, ತುಂಬಾ ರುಚಿಯಾಗಿರುವಂಥ ಕಾಶಿ ಹಲ್ವಾದ ರೆಸಿಪಿಯನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಕಾಶಿ ಹಲ್ವಾ ಅಂದರೆ ಏನು ಅಂತ ಅಂದ್ಕೋಬೇಡಿ, ಕಾಶಿಯಿಂದ ಬಂದಿರೋದಲ್ಲ, ಇದು ಕುಂಬಳಕಾಯಿಯಿಂದ ಮಾಡಿರುವಂಥ ಹಲ್ವಾ. ಇದಕ್ಕೆ ಕಾಶಿ ಹಲ್ವಾ ಅಂತ ಯಾಕೆ ಕರೀತಾರೆ ಅನ್ನೋದು ನನಗೂ ಗೊತ್ತಿಲ್ಲ, ಗೊತ್ತಿದ್ದರೆ ನೀವು ಕಮೆಂಟಲ್ಲಿ ತಿಳಿಸಿ. ತುಂಬಾ ರುಚಿಯಾಗಿರುತ್ತೆ, ಬಾಯಲ್ಲಿಟ್ಟರೆ ಹಾಗೆ ಕರಗೋಗುತ್ತೆ. ನೋಡಿ, ನಾನಿಲ್ಲಿ ಹಲ್ವಾ ಮಾಡಲಿಕ್ಕೆ 2 kg ಇರುವಂಥ ಒಂದು ಬೂದುಗುಂಬಳಕಾಯಿನ ತಂದಿದ್ದೇನೆ. ಅದನ್ನು ಮೊದಲು ಚೆನ್ನಾಗಿ ತೊಳ್ಕೊಳ್ಬೇಕು, ಆನಂತರ ಇದನ್ನು ಕಟ್ ಮಾಡ್ಕೋಬೇಕು. ನೋಡಿ, ಆದಷ್ಟು ಫ್ರೆಶ್ ಆಗಿರುವಂಥ ಕುಂಬಳಕಾಯಿನೇ ತೊಗೋಬೇಕು. ಅಂದರೆ ಜಾಸ್ತಿ ಬಾಳ ಹೋಗಿರುವಂಥ ತೊಗೊಂಡ್ರೆ ಅದು ಒಳಗಡೆ ಬೆಂಡಾಗಿಬಿಡುತ್ತೆ, ಅದರಲ್ಲಿ ನೀರಿನ ಅಂಶ ಇರೋದಿಲ್ಲ. ಅದಕ್ಕಾಗಿ ಫ್ರೆಶ್ ಆಗಿರುವಂಥ ತೊಗೊಂಡ್ರೆ ಅದರಲ್ಲಿ ನೀರಿನ ಅಂಶ ಇರುತ್ತೆ, ತಿನ್ನಲಿಕ್ಕೆ ತುಂಬಾ ರುಚಿಯಾಗುತ್ತೆ, ಹಲ್ವನೂ ಕೂಡ ತುಂಬಾ ರುಚಿಯಾಗುತ್ತೆ. ನೋಡಿ, ಇದನ್ನೀಗ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡ್ಕೋತೀನಿ. ಯಾಕೆಂದರೆ ಅದನ್ನು ಸಿಪ್ಪೆ ತೆಗಿಬೇಕಲ್ಲ, ಕೈಯಲ್ಲಿ ಇಟ್ಕೊಂಡು ಅದನ್ನು ಸಿಪ್ಪೆ ತೆಗಿಲಿಕ್ಕೆ ಆಧಾರ ಆಗುವಂಗೆ. ನೋಡಿ, ಇದ್ರ ಸಿಪ್ಪೆಯನ್ನು ತುಂಬ ದಪ್ಪಕ್ಕೆ ತೆಗೆಯೋದು ಬೇಡ, ಮೇಲಿನ ಮೇಲೆ ಸ್ವಲ್ಪ ತೆಳ್ಳಗೆ ತೆಕ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಗ್ರೀನ್ ಕಲರ್ ಹಾಗೆ ಇರಲಿ. ನೋಡಿ, ಇನ್ನೇನು ಬೇಸಿಗೆಗಾಲ ಶುರುವಾಗೇ ಬಿಡ್ತು. ಈ ಸಮಯದಲ್ಲಿ ದೇಹಕ್ಕೆ ತಂಪಾಗಿರುವಂಥ ಈ ಕುಂಬಳಕಾಯನ್ನು ಅಡುಗೆಯಲ್ಲಿ ಹೆಚ್ಚಾಗಿ ಬಳಸೋದು ತುಂಬಾ ಒಳ್ಳೆಯದು. ನೋಡಿ, ಇದರ ಜ್ಯೂಸನ್ನು ಮಾಡೋದು ತುಂಬಾ ಸುಲಭ. ಈ ಬೆಳಿಗ್ಗೆ ಒಂದು ಗ್ಲಾಸ್ ಇದರ ಜ್ಯೂಸ್ ಕುಡಿದ್ಬಿಟ್ರೆ ಸಂಜೆ ತನಕ ನೀವು ಬೇರೆ ಏನು ಜ್ಯೂಸ್ ಕುಡಿಯೋದು ಬೇಡ, ನೀರೊಂದೇ ಕುಡಿದ್ರೆ ಸಾಕಾಗುತ್ತೆ. ಇದ್ರ ಜ್ಯೂಸ್ ಮಾಡಲಿಕ್ಕೆ ಸಿಪ್ಪೆ ತೆಗೆಯೋದು, ಬೀಜ ತೆಗೆಯೋದು ಅಷ್ಟೇ. ಹಾಗೆಯೇ ಅದನ್ನು ಮಿಕ್ಸರ್ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡಿಬಿಡೋದು. ಆನಂತರ ಇದನ್ನು ಸೋಸ್ಕೊಂಡು ಬಿಟ್ಟರೆ ಕುಂಬಳಕಾಯಿ ಜ್ಯೂಸು ರೆಡಿ ಆಗುತ್ತೆ. ಅದಕ್ಕೆ ಉಪ್ಪು ಹಾಕೋದು ಬೇಡ, ಸಕ್ಕರೆ ಹಾಕೋದು ಬೇಡ, ಏನು ಬೇಡ, ಅಷ್ಟು ರುಚಿಯಾಗಿರುತ್ತೆ. ನೋಡಿ, ಎಲ್ಲ ಕುಂಬಳಕಾಯಿ ಪೀಸಿನ ಸಿಪ್ಪೆ ಮತ್ತು ಬೀಜವನ್ನೆಲ್ಲ ನೀಟಾಗಿ ತೆಗೆದುಕೊಂಡಿದ್ದಾಯಿತು. ಈಗ ಇದನ್ನು ಒಂದು ಗ್ರೇಟರ್ ಸಹಾಯದಿಂದ ಗ್ರೇಟ್ ಮಾಡ್ಕೋಬೇಕು. ಹೇಗೆ ನಾವು ಕ್ಯಾರೆಟನ್ನು ಹಲ್ವ ಮಾಡಲಿಕ್ಕೆ ತುರಿತೀವಿ ನೋಡಿ, ಅದೇ ರೀತಿ ಇದನ್ನು ತುರಿದುಕೊಳ್ಬೇಕು. ನೋಡಿ, ಕುಂಬಳಕಾಯಿ ತುಂಬಾ ತಾಜಾ ಆಗಿತ್ತಲ್ವ, ಅದು ಚೆನ್ನಾಗಿ ಜ್ಯೂಸ್ ಬಿಟ್ಕೊಂಡಿದೆ. ಈ ಜ್ಯೂಸನ್ನು ಏನು ವೇಸ್ಟ್ ಮಾಡೋದು ಬೇಡ, ಅದನ್ನು ಈ ಹಲ್ವಕ್ಕೆ ಹಾಕಬೇಕು. ನೋಡಿ, ಈಗ ಹಲ್ವ ಮಾಡಲಿಕ್ಕೆ ಒಂದು ಕಡಾಯಿಯನ್ನು ಗ್ಯಾಸ್ ಫ್ಲೇಮ್ ಮೇಲೆ ಇಟ್ಟಿದ್ದೇನೆ. ಕಡಾಯಿ ಸ್ವಲ್ಪ ದಪ್ಪ ತಳ ಇರುವಂಥದ್ದನ್ನು ತೆಗೆದುಕೊಳ್ಬೇಕು. ಅದಕ್ಕೆ 2 ಚಮಚದಷ್ಟು ತುಪ್ಪವನ್ನು ಹಾಕಿದ್ದೇನೆ. ತುಪ್ಪ ಚೆನ್ನಾಗಿ ಕರಗಿದ ನಂತರ ಅದಕ್ಕೆ ಕಟ್ ಮಾಡಿಕೊಂಡಂಥ ಬಾದಾಮಿ ಮತ್ತು ಗೋಡಂಬಿಯನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ನೋಡಿ, ಇದ್ರ ಕಲರ್ ಸ್ವಲ್ಪ ಚೇಂಜ್ ಆಗಬೇಕು, ಹಾಗೆಯೇ ಕ್ರಂಚಿ ಆಗಬೇಕು. ಅಲ್ಲಿ ತನಕ ಹುರ್ಕೊಂಡ್ರೆ ಸಾಕು. ನಾನಿಲ್ಲಿ 2 ಡ್ರೈ ನಟ್ಸನ್ನು ಹಾಕಿದ್ದೇನೆ. ನಿಮಗೇನಾದರೂ ಬೇರೆ ಬೇರೆ ಬೇಕು ಅಂತಂದರೆ ಅದನ್ನು ಹಾಕ್ಕೋಬೋದು. ಚೆನ್ನಾಗಿ ಹುರಿದ ನಂತರ ಇದನ್ನು ತೆಗೆದು ಸೈಡಲ್ಲಿ ಇಟ್ಕೊಬಿಡಬೇಕು. ಮತ್ತು ನೋಡಿ, ಅದೇ ಕಡಾಯಿಯಲ್ಲಿ ತುರಿದುಕೊಂಡಿರುವಂಥ ಕುಂಬಳಕಾಯಿ ಏನುಂಟಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಅಳತೆ ಮಾಡಿ ಹಾಕ್ಕೋಬೇಕು. ಯಾವ್ದಾದ್ರು ಒಂದು ಬೌಲಲ್ಲಿ ಅದನ್ನು ಅಳತೆ ಮಾಡಿ ಹಾಕ್ಕೊಂಡ್ರೆ ಸಕ್ಕರೆ ಹಾಕಲಿಕ್ಕೆ ಈಸಿ ಆಗುತ್ತೆ, ಅಳತೆ ಗೊತ್ತಾಗುತ್ತೆ ಸಕ್ಕರೆ ಎಷ್ಟು ಬೇಕಾಗುತ್ತೆ ಅನ್ನೋದು. ಈ ಕುಂಬಳಕಾಯಿ ನೀರುಂಟಲ್ಲ ಅದನ್ನು ಇವಾಗಲೇ ಹಾಕಿಬಿಡಬೇಕು. ಹೈ ಫ್ಲೇಮಲ್ಲಿ ಒಂದು 3ರಿಂದ 4 ನಿಮಿಷ ಇದನ್ನು ಸರಿಯಾಗಿ ಬೇಯಿಸ್ಕೋಬೇಕು. ನೋಡಿ.
ಇದು ಸ್ವಲ್ಪ ಬೆಂದ ನಂತರ ಅದಕ್ಕೆ ಒಂದು 2 ಚಿಟಿಕೆಯಷ್ಟು ಉಪ್ಪನ್ನು ಹಾಕಬೇಕು. ಮತ್ತು ಪುನಃ ಅದನ್ನು ಸರಿಯಾಗಿ ಮಿಕ್ಸ್ ಮಾಡ್ತಾನೆ ಹೈ ಫ್ಲೇಮಲ್ಲೇ ಬೇಯಿಸ್ಕೊಳ್ಬೇಕು. ಆನಂತರ ಇದಕ್ಕೆ ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕುವಾಗ ನೋಡಿ, ನಾನಿಲ್ಲಿ 2 ಕಪ್ಪಷ್ಟು ಈ ಕುಂಬಳಕಾಯಿ ತುರಿಯನ್ನು ಹಾಕಿರೋದ್ರಿಂದ ಇದಕ್ಕೆ ಅಳತೆ ಪ್ರಕಾರ 1 ಕಪ್ ಸಕ್ಕರೆ ಬೇಕಾಗುತ್ತೆ. ಆದರೆ ನಾನಿಲ್ಲಿ 1 ಕಪ್ಪಿಗಿಂತ ಸ್ವಲ್ಪ ಕಮ್ಮಿ ಹಾಕ್ತಾಯಿದ್ದೀನಿ. ಯಾಕೆಂದರೆ ತುಂಬಾ ಸ್ವೀಟ್ ಆಗಿಬಿಟ್ರೆ ತಿನ್ನಲಿಕ್ಕೆ ಅಷ್ಟು ಇಷ್ಟ ಆಗಲ್ಲ. ಸ್ವಲ್ಪ ಕಮ್ಮಿ ಸ್ವೀಟ್ ಇಟ್ಕೊಂಡ್ರೆ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಾಗುತ್ತೆ. ನಿಮ್ಗೆ ಹೇಗೆ ಅನಿಸುತ್ತೆ ಆ ರೀತಿ ಸ್ವೀಟನ್ನು ಆ್ಯಡ್ ಮಾಡ್ಕೊಳ್ಳಿ. ಜಾಸ್ತಿ ಸ್ವೀಟ್ ಇಷ್ಟಪಡೋರಿದ್ದರೆ 1 ಕಪ್ ಪೂರ್ತಿಯಾಗಿ ಹಾಕ್ಕೊಳ್ಳಿ. ಸಕ್ಕರೆ ಸರಿಯಾಗಿ ಕರಗಬೇಕು. ಅದೇ ಸಕ್ಕರೆ ನೀರಲ್ಲಿ ಈ ಕುಂಬಳಕಾಯಿ ಸರಿಯಾಗಿ ಬೇಯಬೇಕು. ಆವಾಗಲೇ ಕಲರ್ ತುಂಬಾ ಚೆನ್ನಾಗಿ ಬರ್ತದೆ ಮತ್ತು ಟೇಸ್ಟ್ ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ಸಕ್ಕರೆ ಪೂರ್ತಿಯಾಗಿ ಕರಗಿದೆ ಅಲ್ವಾ? ಈಗ ಇದನ್ನು ಮುಚ್ಚಿ ಗ್ಯಾಸ್ ಫ್ಲೇಮನ್ನು ಹೈಯಲ್ಲಿಟ್ಟು 5ರಿಂದ 6 ನಿಮಿಷ ಕರೆಕ್ಟಾಗಿ ಬೇಯಿಸ್ಕೊಳ್ಳೋಣ. ಕುಂಬಳಕಾಯಿ ತುರಿಯನ್ನು ಬೇಯಲಿಕ್ಕಿಟ್ಟು 5-6 ನಿಮಿಷ ಆಯಿತು. ನೋಡಿ, ಇದು ಕಲರ್ ಸ್ವಲ್ಪ ಚೇಂಜ್ ಆಗಿದೆ ಅಲ್ಲ, ಬಟ್ ಇದರಲ್ಲಿ ನೀರಿದೆ. ಆ ನೀರನ್ನು ಆರಿಸ್ಬೇಕು ಅಂದರೆ ಗ್ಯಾಸ್ ಫ್ಲೇಮನ್ನು ಹೈಯಲ್ಲಿ ಇಟ್ಕೊಂಡು ಇದನ್ನು ಸ್ಟರ್ವ್ ಮಾಡ್ತಾನೆ ನೀರನ್ನು ಆರಿಸ್ಬೋದು. ಇಲ್ಲಾಂದರೆ ಬೇರೆ ಏನಾದರೂ ಕೆಲಸ ಮಾಡಬೇಕು ಅಂದರೆ ಇದನ್ನು ಸ್ವಲ್ಪ ಡಕ್ಕನ್ನು ಓಪನ್ ಇಟ್ಟು ಗ್ಯಾಸ್ ಫ್ಲೇಮನ್ನು ಮೀಡಿಯಮಲ್ಲಿಟ್ಟು ಬೇಯಲಿಕ್ಕೆ ಬಿಡಬೇಕು. ಆಗ ಅದು ನೀರೆಲ್ಲ ಆರೋಗುತ್ತೆ. ನೋಡಿ, ಇದರಲ್ಲಿರುವಂಥ ನೀರೆಲ್ಲ ಆರೋಗಿದೆ. ಈಗ ಇದಕ್ಕೆ ನಾನು 2 ಸ್ಪೂನ್ನಷ್ಟು ತುಪ್ಪವನ್ನು ಹಾಕ್ತಾಯಿದ್ದೀನಿ. ತುಪ್ಪ ಸ್ವಲ್ಪ ಜಾಸ್ತಿನೇ ಹಾಕಿ, ತುಂಬಾ ರುಚಿಯಾಗುತ್ತೆ ತಿನ್ನಲಿಕ್ಕೆ. ನೋಡಿ, ಈಗ ಹಲ್ವಾದಲ್ಲಿ ಸ್ವಲ್ಪ ನೀರಿನ ಅಂಶ ಉಂಟು. ಅದನ್ನು ಆರಿಸ್ಬೇಕಾದ್ರೆ ಫ್ಲೇಮನ್ನು ಹೈಯಲ್ಲಿ ಇಟ್ಕೋಬೇಕು. ಆನಂತರ ಸ್ಪೂನಿಂದ ತಿರುಗಿಸ್ತಾನೆ ಇರಬೇಕು. ಒಂದು 3ರಿಂದ 4 ನಿಮಿಷ ಇದನ್ನು ಹೀಗೆ ತಿರುಗಿಸ್ತಾ ಇದ್ದಾಗ ನೀರೆಲ್ಲ ಆರೋಗುತ್ತೆ. ನೋಡಿ, ತಳದಲ್ಲಿ ಸ್ವಲ್ಪ ನೀರು ಬಿಟ್ಕೊಳ್ಳಲ್ಲ. ಇಷ್ಟಾದರೆ ಸಾಕು. ಈಗ ಇದಕ್ಕೆ ಹುರಿದಿಟ್ಕೊಂಡಿರುವಂಥ ಡ್ರೈ ನಟ್ಸನ್ನು ಹಾಕಿ ಇನ್ನೊಮ್ಮೆ ಅದನ್ನು ಸರಿಯಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಡ್ರೈ ನಟ್ಸ್ ಎಲ್ಲ ಸರಿಯಾಗಿ ಮಿಕ್ಸ್ ಆದಮೇಲೆ ಫ್ಲೇಮನ್ನು ಆಫ್ ಮಾಡಿಬಿಡ್ಬೋದು. ಕೊನೆಯದಾಗಿ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ನಷ್ಟು ಏಲಕ್ಕಿ ಪುಡಿಯನ್ನು ಹಾಕಿ ಇನ್ನೊಮ್ಮೆ ಅದನ್ನು ಸರಿಯಾಗಿ ಮಿಕ್ಸ್ ಮಾಡಿಬಿಟ್ರೆ ಹಲ್ವಾ ರೆಡಿಯಾಗುತ್ತೆ. ನೋಡಿ, ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥ ರುಚಿಯಾದ ಕಾಶಿ ಹಲ್ವಾ ರೆಡಿ ಆಯಿತು. ಇದನ್ನು ಮಾಡ್ಕೊಳ್ಳಿಕ್ಕೆ ಏನು ಇಂಗ್ರೀಡಿಯೆಂಟ್ಸ್ ಬೇಡ. ಡ್ರೈ ನಟ್ಸು, ತುಪ್ಪ, ಕುಂಬಳಕಾಯಿ, ಸಕ್ಕರೆ ಇಷ್ಟು ಇದ್ಬಿಟ್ರೆ ಆಯಿತು, ರುಚಿಯಾದ ಹಲ್ವಾ ರೆಡಿ ಆಗುತ್ತೆ. ನೀವು ಸಹ ಟ್ರೈ ಮಾಡಿ ಮಾಡಿಕೊಂಡು ತಿಂದು ನೋಡಿ ಹೇಗಾಯಿತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ನೀವೇನಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ವಿಡಿಯೋವನ್ನು ಹಾಗೆ ನೋಡ್ತಾ ಇದ್ದರೆ ಪ್ಲೀಸ್ ಹಾಗೆ ಮಾಡಬೇಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆಯೇ ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ರುಚಿಯಾಗಿರುವಂಥ ಹಾಗೆ ಸುಲಭವಾಗಿ ಮಾಡಿಕೊಳ್ಳುವಂಥ ರೆಸಿಪಿಯ ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದ.